ಚಿತ್ರದುರ್ಗದ ಕೆ ಎಸ್ ಆರ್ ಟಿ ಸಿ bus ನಿಲ್ದಾಣಕ್ಕೆ ಉಪ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಕೆ ಎನ್ ಪಣೀಂದ್ರ ಭೇಟಿ ನೀಡಿದ್ದಾರೆ. ಇನ್ನು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದ ಕೆ ಎನ್ ಪಣೀಂದ್ರ ಅವರು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಬಸ್ ನಿಲ್ದಾಣದ ಸುತ್ತ ರೌಂಡ್ಸ್ ಹೊಡೆದಿದ್ದು ಸ್ವಚ್ಛತೆ ಇರದಿದ್ದನ್ನು ಗಮನಿಸಿ ಬೇಸರ ವ್ಯಕ್ತಪಡಿಸಿದ್ದು, ನಾವು ಬಂದಾಗಲೇ ಹೀಗಾದರೆ ಪ್ರತಿದಿನ ಹೇಗೆ ಸ್ವಚ್ಛತೆ ಮಾಡುತ್ತೀರಾ ಎಂದು ಪ್ರಶ್ನೆ ಮಾಡಿದ್ದು ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಾರ್ವಜನಿಕರ ರಕ್ಷಣೆ ಮಾಡಿ ಸ್ವಚ್ಛತೆ ಕಾಪಾಡಬೇಕೆಂದು ತಿಳಿಸಿದ್ದಾರೆ. ಬಳಿಕ ಬಸ್ ನಿಲ್ದಾಣದ ಶೌಚಾಲಯ ಸಹ ಪರಿಶೀಲನೆ ಮಾಡಿದ್ದು, ಗಬ್ಬೆದ್ದು ನಾರುತ್ತಿರುವ ಶೌಚಾಲಯ ಸ್ವಚ್ಛತೆ ಮಾಡದಿದ್ದರೆ ಶಿಸ್ತು ಕ್ರಮಕ್ಕೆ ಮುಂದಾಗುವುದಾಗಿ ತಿಳಿಸಿದ್ದಾರೆ. ಬಳಿಕ ಬಸ್ ನಿಲ್ದಾಣದಲ್ಲಿ ಎಲ್ಲ ಕಡೆ ಸ್ವಚ್ಛತೆ ಇರದೆ ಗಬ್ಬೆದ್ದು ನಾರುತ್ತಿದೆ. ಪ್ರತಿದಿನ ಸಾವಿರಾರು ಜನ ಓಡಾಡುತ್ತಿದ್ದು ಸ್ವಚ್ಛತೆ ಇರದೆ ಸಾರ್ವಜನಿಕರಿಗೆ ಸಮಸ್ಯೆ ಉಂಟಾಗುತ್ತದೆ. ಇನ್ನು ನಾಳೆಯೊಳಗೆ ಸ್ವಚ್ಛತೆ ಮಾಡದೆ ಹೋದಲ್ಲಿ ಶಿಸ್ತು ಕ್ರಮ ತೆಗೆದುಕೊಳ್ಳುವುದಾಗಿ ಉಪ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಕೆ ಎನ್ ಪಣೀಂದ್ರ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನ್ಯಾಯಾಧೀಶರಾದ ವಿಜಯ್, ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಅಲ್ಲ, ಇಷ್ಟು ಎಷ್ಟು ಅಡಮೆಂಟ್ ಇದ್ದಾರೆ ಅಂತಂದ್ರೆ, ನಾನು ಬರ್ತೀನಿ ಅಂತ ಒಂದು ವಾರದಿಂದ ಪೇಪರ್ನಲ್ಲಿದೆ. ಪೇಪರ್ ಓದಲ್ವಾ? ನೋಡ್ಬೋದು, ಬರ್ಬೋದು ಅವರು. ನಾವು ಕ್ಲೀನ್ ಅಟ್ಲೀಸ್ಟ್ ನಾವು ಬಂದಾಗಾದ್ರು ಕ್ಲೀನಾಗಿ ಇಟ್ಕೊಳ್ಳೋಣ ಅಂತ ಒಂದು ಸಾಮಾನ್ಯ ಜ್ಞಾನ ಇಲ್ವಲ್ರಿ ನಿಮಗೆ? ಒಂದು ಕಾಮನ್ ಸೆನ್ಸ್ ಇಲ್ಲ. ನಾಳೆ ಸಾಯಂಕಾಲ, ನಾಳೆ ಮಧ್ಯಾಹ್ನ ಬರ್ತೀನಿ ನಾನು. ಅಷ್ಟರೊಳಗೆ ಎಲ್ಲ ಕ್ಲೀನ್ ಇರಬೇಕು, ವಾಟರ್ ಫೆಸಿಲಿಟಿ ಕರೆಕ್ಟಾಗಿರಬೇಕು, ಬಾತ್ರೂಮ್ಸು ಎಲ್ಲ ಕ್ಲೀನಾಗಿರಬೇಕು. ಆಮೇಲೆ ನಮ್ಮ ಲೋಕಾಯುಕ್ತ ಎಸ್ ಪಿಗೆ ಹೇಳಿರ್ತೀನಿ, ವಾರಕ್ಕೊಂದ್ಸರಿ ಬಂದು ಅವ್ರು ಇನ್ಸ್ಪೆಕ್ಷನ್ ಮಾಡಬೇಕು. ಒಂದು ರೌಂಡ್ ಬಂದು ನೋಡಿ ಏನೇನಾಗಿದೆ ಅದನ್ನು ಕ್ಲೀನ್ ಮಾಡಿಸ್ಬೇಕು. ಗಟಾರ ಇದು ಎಷ್ಟು ಕಣ್ಣು ಮುಚ್ಕೊಂಡಿರ್ತೀರಾ? ನಾಳೆ ಸಾಯಂಕಾಲದೊಳಗೆ, ನಾಳೆ ಸಾಯಂಕಾಲ ಬರ್ತೀನಿ ತಿರ್ಗಾ. ಹೋಗಕ್ಕೆ ಮುಂಚೆ ನಾನು K S R T C bus ಸ್ಟ್ಯಾಂಡಿಗೆ ಬಂದು ಹೋಗ್ತೀನಿ. ನಾಳೆ ಸಾಯಂಕಾಲದೊಳಗೆ ಎಲ್ಲ ಅಚ್ಚುಕಟ್ಟಾಗಿ ಇಲ್ಲದೇ ಇದ್ರೆ ನಿಮ್ಮ ಕೆಲಸದಿಂದ ತೆಗೀನಿ ಅಂತ ಬರೀತೀನಿ ಗೌರ್ಮೆಂಟ್. ಗೊತ್ತಾಯ್ತಾ? ಹಾಂ, ಸುಮ್ಮನೆ ಸಂಬಳ ತಗೊಂಡು ತಿನ್ಕೊಂಡು ಓಡಾಡ್ಕೊಂಡು ಹೋಗೋದಕ್ಕೆಲ್ಲ ನಿಮಗೆ ಕೆಲಸ ಕೊಟ್ಟಿರೋದು ಸರ್ಕಾರ. ಜನಗಳ ಸಾರ್ವಜನಿಕರ ರಕ್ಷಣೆ ಮಾಡಬೇಕು, ಆರೋಗ್ಯ ಕಾಪಾಡಬೇಕು ಅವ್ರದ್ದು, ಅವ್ರಿಗೆ ಫೆಸಿಲಿಟೀಸ್ ನೋಡ್ಕೋಬೇಕು.
ಏನು ಮಾಡೋದು ಕಷ್ಟ ಆಗುತ್ತೆ ಸರ್, ಟ್ರಾಫಿಕ್ ಸರ್.
ಕಸ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ, ಸ್ಟ್ಯಾಗ್ನೇಟ್ ಆಗಿರೋ ಹೊಲಸನ್ನ ತೆಗ್ಸೋದಕ್ಕೆ ಕಷ್ಟ ಆಗುತ್ತಾ? ನಿಮ್ಮ ಮನೆ ಮುಂದೆ ಪಕ್ಕದಲ್ಲಿದ್ದರೆ ಹಂಗೆ ಇಟ್ಕೊತೀರ?
ಮಾಡಿ ಹೇಳ್ತೀನಿ, ಮಾಡಿ ತೋರಿಸ್ತೇನೆ ಅಂದರು.
ಅಲ್ಲ ಸರ್, ಮಾಡಿ ಹೇಳ್ತೀನಿ ಸರ್. ಸರ್ ದಯವಿಟ್ಟು ಸರ್, ನಾನು ನಾನು ಆನೆಸ್ಟಾಗಿ ಕೆಲಸ ಮಾ ಅಂದರೆ ಸರ್, ನಾನು ಪ್ರಾಂಪ್ಟಾಗಿ ಆನೆಸ್ಟಾಗಿ ನಾನು ಈ ಡಿವಿಷನ್ ಇಂಪ್ರೂವ್ ಮಾಡೋಕ್ಕೆ ಕೆಲಸ ಮಾಡ್ತೀನಿ ಸರ್, ಮಾಡ್ತೀನಿ ಸರ್.
ನಾಳೆ ಮಧ್ಯಾಹ್ನ ಬರ್ತೀನಿ ನಾನು, ನಿಮಗೆ ಎಷ್ಟು ಕ್ಲೀನ್ ಮಾಡಿದ್ದೀನಿ ನೋಡ್ತೀನಿ. ನಿಮ್ಮ ನೀವು ಲಂಚ ತೊಗೊಳ್ತೀರ ಅಂತ ಹೇಳಿದ್ ನಾನು.
ಅಲ್ಲ ಸರ್, ಈ ಸಮ್ ಲ್ಯಾಪ್ಸಸ್ ಇದೆ ಸರ್, ದಯವಿಟ್ಟು ನನ್ನ ಕ್ಷಮಿಸಿ.
ಆನೆಸ್ಟ್ ಅಂತಂದರೆ ಆನೆಸ್ಟ್ ಆನೆಸ್ಟ್ ಅಂತಂದರೆ ಎಲ್ಲದರಲ್ಲೂ ಇದೆ, ಎಲ್ಲದರಲ್ಲೂ. ಬರೀ ಎಲ್ಲ ಕಸ ಕಡ್ಡಿ ಹಾಕೋದಕ್ಕೆ ಯೂಸ್ ಮಾಡ್ತಾ ಇದ್ದೀರಲ್ಲ ನೀವು. ಆ ಕಾಂಪೌಂಡ್ ಒಳಗಡೆ ನೋಡಿ, ಅಲ್ಲೆಲ್ಲ ಆ ಕಡೆದಲ್ರಿ, ಇದು ಒಳಗಡೆ ಇದೆ ಕಾಂಪೌಂಡ್ ಒಳಗಡೆ ಯಾರ್ದ್ರಿ ಕಾಂಪೌಂಡ್?
ಹಾಂ, ನಾವು ನಿನ್ನೆ ಒಂದು ವಾರದಿಂದ ನಾನು ಬರ್ತೀನಿ ಅಂತ ಗೊತ್ತಿದೆ. ಇಷ್ಟಾದರೂ ನೀವು ಎಷ್ಟು ಅಡಮೆಂಟ್ ಇದ್ದೀರಾ ಅಂತಂದರೆ ಸ್ವಲ್ಪ ನಾನು ಜವಾಬ್ದಾರಿ ಬೇಡವೇನ್ರಿ ಆಫೀಸರ್ಸ್ ಅಂತಂದರೆ? ಕ್ಲೀನಾಗಿ ಇಟ್ಕೋಬೇಕು ಅಂತ ಗೊತ್ತಾಗಲ್ವ? ಜನಗಳು ಓಡಾಡೋ ಜಾಗ, ಪ್ರತಿದಿನ ಎಷ್ಟು ಜನ ಬರ್ತಾರೆ ಇಲ್ಲಿ? ಹಾಂ, ಏನು ಕ್ಲೀನ್ ಮಾಡಿಸ್ತಿದ್ದೀರಾ? ಎಲ್ಲಿ ಮಾಡಿದ್ದೀರಾ? ನಾವು ಬರ್ತೀನಿ ಅಂದ್ರೇ ಮಾಡಿಲ್ಲ ನಿಮಗೆ. ನಾ ಇಂಥ ಬೇಜವಾಬ್ದಾರಿ ಎಲ್ಲೂ ನೋಡಲಿಲ್ಲಪ್ಪ, ಇಷ್ಟೊಂದು ಬೇಜವಾಬ್ದಾರಿ ಇರೋ ಆಫೀಸರ್ಸು. ನಿಮ್ಮ ಕಂಟ್ರೋಲಿಗೆ ಬರೋದಿಲ್ವ ಇವರು?
M D control.
ಯಾರು ಎಮ್ ಡಿ ಈಗ?
Sir Anbu Kumar ಇಲ್ಲ ಸರ್, ಬೆಂಗಳೂರು ಬೆಂಗಳೂರು.
ಇಲ್ಲೇ ಇದ್ದಾರಾ? ಅಂಬು ಕುಮಾರ್ ಬೆಂಗಳೂರಲ್ಲಿ. ನಿಮ್ಮ ಹೆಸರೇನು?
Srinivas Murthy sir, divisional controller.
ಏನು ಕೆಲಸ? Divisional control. ನೀವು ಹಾಂ,
Junior engineer. ಇವರು district overall is looking after the regional controller.
ಈ ಸಿಟಿ ಒಳಗೆ ಹೆಂಗಿದೆ ಇನ್ನು ನೀವು ಇಡೀ ಜಿಲ್ಲೆ ಒಳಗೆ ನೀವು ಹೆಂಗೆ ಇಟ್ಕೊಂಡಿದ್ದೀರ ಏನು ಕತೆ ನನಗಂತೂ ಅರ್ಥ ಆಗಲ್ಲಪ್ಪ. ಹಾಂ, ವರ್ಸ್ಟು. ದಿನ ಕ್ಲೀನ್ ಮಾಡಿ ಏಜೆನ್ಸಿ ಕೊಟ್ಟಿದ್ದೀರಾ?
Agency.
ಹಾಂ, ಏನು ಕೆಲಸ ಮಾಡ್ತಾರೆ ಅವ್ರ ಏಜೆನ್ಸಿಯವರು? ಯಾಕೆ ಕಿತ್ತಾಕಿಲ್ಲ ನೀವು ಅವ್ರ ಏಜೆನ್ಸಿನ? ಬೆಳಗ್ಗೆ ಅದು ಕ್ಲೀನ್ ಮಾಡ್ಬೇಕು ತಾನೆ? ಎಷ್ಟು ದಿನ ಆಗಿದೆ ರೀ ಕ್ಲೀನ್ ಮಾಡಿದ್ದು?